ನನ್ನ ಊರು ಬಂದ್ಬಿಟ್ಟು ಕೋಲಾರ ಹತ್ರ ಪಕ್ಕದಲ್ಲಿ ಮುಳಬಾಗಿಲು ಪಕ್ಕದಲ್ಲಿ ವಿಕೋಟ್ ಅಂತ ನಮ್ಮದು ಆಂಧ್ರ ಅದು. ಆ್ಯಂಡ್ ನಾನು ಎಜುಕೇಷನ್ ಬಂದ್ಬಿಟ್ಟು ಮಾಡಿರೋದೆಲ್ಲ ಫುಲ್ ಚೆನ್ನೈಯಲ್ಲಿ. ಆ್ಯಂಡ್ ಅಲ್ಲಿಂದ ಸ್ವಲ್ಪ ಅಲ್ಲಿ ನಾವು ಕೆಲವೊಂದು ಲೈಕ್ ಮೂವೀಸಲ್ಲಿ ಶಾರ್ಟ್ ಫಿಲ್ಮ್ಸ್ ಆಗಲಿ ಕೆಲವೊಂದೆಲ್ಲ ಮಾಡ್ಕೊಂಡು ಇದೆ ಅಲ್ಲಿ. ನೆಕ್ಸ್ಟು ಅಲ್ಲಿಂದ ಡೈರೆಕ್ಟಾಗಿ ಇಂಜಿನಿಯರಿಂಗ್ ಆದಮೇಲೆ ಡೈರೆಕ್ಟಾಗಿ ಇಲ್ಲಿ ಬಂದೆ ನಾನು ಬ್ಯಾಂಗ್ಳೂರ್ಗೆ. ಆ್ಯಂಡ್ ಬ್ಯಾಂಗ್ಳೂರ್ ಬಂದಾಗ ನನಗೆ ಆಲ್ಮೋಸ್ಟ್ ಕನ್ನಡ ಏನು ಬರಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಡೈರೆಕ್ಟಾಗಿ. ಆ್ಯಂಡ್ ಇವಾಗ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮ್ಮ ಮುಂದೆ ನಿಂತ್ಕೊಂಡು ಅಂದರೆ ಇಲ್ಲ ನಮಗೆಲ್ಲ ನಮ್ಮ ಟೀಮಲ್ಲಿ ನನ್ನ ಜಾಸ್ತಿ ಸಪೋರ್ಟ್ ಕೊಟ್ಟಿದ್ದಾರೆ, ಲೈಕ್ ಕಲಿಯೋಕ್ಕಾಗಲಿ ಎಲ್ಲದಕ್ಕೂ. ಆ ಚಿಕ್ಕ ಚಿಕ್ಕ ಮಕ್ಕಳಿಂದ ನನಗೆ ಹೇಳ್ಕೊಟ್ಟಿದ್ದಾರೆ ಟು ಬಿ ಫ್ರ್ಯಾಂಕ್ ಹೇಳ್ಬೇಕಂದ್ರೆ ಕನ್ನಡನ ಆ ಥರ. ಸೊ ಏನಾದರೂ ಚಿಕ್ಕದಾಗಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ ಆ ಥರ. ಅದು ಮೊದಲೇ ಹೇಳ್ತಾ ಇದ್ದೀನಿ ಅದೊಂದು. ನೆಕ್ಸ್ಟು ನಮ್ಮ partner ಮೂವಿ ಬಗ್ಗೆ ಹೇಳಬೇಕಂದ್ರೆ, ನಮ್ಮ partner ಮೂವಿ ಬಂದ್ಬಿಟ್ಟು ಇದು ಫ್ರೆಂಡ್ಶಿಪ್ ಸ್ಟೋರಿ ಆ್ಯಂಡ್ ಎಲ್ಲ ಥರ ಇರುತ್ತೆ. ಲೈಕ್ not only like ನೋಡೋಗೆ ನೀವು ನೋಡಿದಾಗ ರೊಮ್ಯಾನ್ಸ್ ಅಲ್ಲೇ ಅಲ್ಲ, ಎಲ್ಲ ಎಲಿಮೆಂಟ್ಸ್ ಇರುತ್ತೆ. ಲೈಕ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಲಿ ಆ್ಯಂಡ್ ಎಮೋಷನ್ಸ್ ಆಗಲಿ, ತಾಯಿ ಸೆಂಟಿಮೆಂಟ್ ಆಗಲಿ, ಆ್ಯಂಡ್ ಅಪ್ಪ ಹೆಂಗಿರ್ತಾರೆ ಮನೆಯಲ್ಲಿ ಅದೊಂದಾಗಲಿ, ಆ್ಯಂಡ್ ಫ್ರೆಂಡ್ಸ್ ಮಿಡಿಲಲ್ಲಿ ಏನಾಗುತ್ತೆ ಏನು ಹೆಂಗಿರುತ್ತೆ ಅಂತ ಅದೊಂದು. ಲೈಕ್ ಯಾರೇ ಬಂದರೂ ನಿಮ್ಮ ಸೆಂಟ್ರಲ್ಲಿ ಫ್ರೆಂಡ್ಸ್ ಸೆಂಟ್ರಲ್ಲಿ ಅದು ಬ್ರೇಕ್ ಆಗಬಾರ್ದು ಬಾಂಡೇಜ್. ಅದು ಆ ಬಾಂಡೇಜ್ನ ಲಿಂಕ್ ತಗೊಂಡು ನಾವು ಹೋಗ್ತಾ ಇದ್ವಿ. ಆ್ಯಂಡ್ ಯಾವುದೇ ಎಲಿಮೆಂಟ್ ಆಗಲಿ ಅನ್ನೆಸೆಸರಿಗೆ ಬರಲ್ಲ ಮೂವಿಯಲ್ಲಿ. ನಮ್ಮ ಮೂವಿಯಲ್ಲಿ ಯಾವುದೇ ಎಲಿಮೆಂಟ್ ಒಂದು ಬಂದಂದರೆ ಅದು ಒಂದು ಲಾಜಿಕ್ ಇರುತ್ತೆ. ಯಾಕೆ ಏನು ಡೈಲಾಗ್ ಮಾಡಿದ್ರು ಆ ಡೈಲಾಗ್ ಒಂದು ಲಾಜಿಕ್ ಇರುತ್ತೆ, ಯಾಕೆ ಬಂದಿದೆ ಈ ಡೈಲಾಗ್ ಮೂವಿಯಲ್ಲಿ ಅಂತ. ಆ್ಯಂಡ್ ಎಂಡಿಂಗ್ ಬಂದ ತಕ್ಷಣನೇ ನಿಮಗೆಲ್ಲ ಹ್ಯಾಪಿಯಾಗಿ ಆಚೆ ಬರ್ತಾರೆ ಥಿಯೇಟ್ರಿಂದ. ಅದು ಮಾತ್ರ ಪಕ್ಕ ನಾನು ಹೇಳ್ತಾ ಇದ್ದೀನಿ, 100% I am sure that. Thank you. ಅದೊಂದು. ಆ್ಯಂಡ್ ಸರ್ ಹೇಳ್ದಂಗೆ ಆಫ್ಟರ್ ಕೊರೋನಾ ಎಲ್ಲ ಪ್ರಾಬ್ಲಮ್ಸ್ ಬಂದಿದೆ ಎಲ್ಲ. ನಮ್ಮದು ಹಂಗೆ ಲೈಕ್ ಮೂವಿ ಸ್ಟಾರ್ಟ್ ಆಗಿರೋದು ಕರೆಕ್ಟಾಗಿ ಕೊರೋನಾ ಟೈಮಲ್ಲಿ. ಕೊರೋನಾ ಟೈಮಲ್ಲಿ ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಅದು ಮುಂಚೆ ಪ್ರೀ ಪ್ರೊಡಕ್ಷನ್ ಇರುತ್ತೆ, ಎಲ್ಲ ಆಯಿತು, ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಮೂವಿ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಕೊರೋನಾ ಬರುತ್ತೆ ಅಂತ ನಮ್ಗೇನು ಗೊತ್ತಿಲ್ಲ ಆವಾಗ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದ್ಮೇಲೆ ಲೈಕ್ ಕರೆಕ್ಟಾಗಿ 18 ದಿನ ಶೂಟಿಂಗ್ ಮಾಡಿದ್ವಿ. ಶೂಟಿಂಗ್ ಆಯಿತು, ಕೋವಿಡ್ ಬಂತು, ಎಲ್ಲ ಸ್ಟಾಪ್ ಮಾಡಿದ್ರು ಪೊಲೀಸ್ ಎಲ್ಲ, ನಿಮ್ಗೆ ಗೊತ್ತಿರೋದೆಲ್ಲ ಫುಲ್. ಅವರು ಹೇಳಿದ್ರು ನಮಗೋಸ್ಕರನೇ, ಲೈಕ್ ಅದು ಓಕೆ ಎಲ್ಲ ಬಂತು, ಲೈಕ್ ಎಲ್ಲ ಸ್ಟಾಪ್ ಆಯಿತು ಅದೆಲ್ಲ ಶೂಟಿಂಗ್ ಎಲ್ಲ. ಶೂಟಿಂಗ್ ಒಂದ್ಸತಿ ಸ್ಟಾಪ್ ಆದರೆ ಮತ್ತೆ ತಗೊಳ್ಳೋದು ತುಂಬ ಕಷ್ಟ, ಅದು ಎಲ್ಲ ಗೊತ್ತಿರ್ಬೋದೆಲ್ಲ, ತಗೊಳ್ಳೋದು ತುಂಬ ಕಷ್ಟ ಆಯಿತು. ಆ್ಯಂಡ್ ಅಲ್ಲಿಂದ ಕೋವಿಡಿಂದ ಇವಾಗ ತನಕನೂ ನಾವು ಎಲ್ಲಿನೂ ಹೋಪ್ ಬಿಟ್ಟಿದ್ರೆ ಎಲ್ಲ ಇಲ್ಲಿ ತನಕ ನಾವು ಮೂವಿನ ಹಂಗೆ ತೊಲ್ಕೊಂಡು ಲೈಕ್ ಸಪೋರ್ಟ್ ಮಾಡ್ಕೊಂಡು ಎಲ್ಲ ಬಂದಿದ್ವಿ. ಅದಕ್ಕೂ ಅಷ್ಟೇ ನಾನು ತುಂಬ thanks ಹೇಳ್ತಾ ಇದ್ದೀನಿ. ನಮ್ಮ ಟೀಮ್ ಹೆಚ್ಚು ತುಂಬ thanks ಹೇಳ್ತಾ ಇದ್ದೀನಿ. Thank you so much for every team, partner team. And one more thing is, ಅದೇ ನಾನು ಹೇಳಬೇಕಾದ್ರೆ ಟೈಮ್ ತುಂಬ thanks ಅಂದರೆ ನಮ್ಮ ಡ್ಯಾಡಿ ಆ್ಯಂಡ್ ಮಮ್ಮಿ ನನ್ನ ತಮ್ಮ ಜಯಸೂರ್ಯ. ಯಾಕಂದರೆ ಎಲ್ಲದಕ್ಕಿಂತ ಸಪೋರ್ಟಿವ್ ಫ್ಯಾಮಿಲಿ ಇರಬೇಕು. ನನಗೆ ಫ್ಯಾಮಿಲಿಯಲ್ಲಿ ತುಂಬ ಸಪೋರ್ಟ್ ಸಿಕ್ಕಿದೆ, ಅದಕ್ಕೆ ನಾನು ತುಂಬ thanks ಹೇಳ್ಕೊತಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.